ರಾಯಚೂರಿನಲ್ಲಿ ಸಚಿವ ns boseraju ಅವರು ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಸಿದ್ದರಾಮಯ್ಯ ಸಿಎಂ ಹೇಳಿರೋದು, ಯಾರೇ ಈ ಹನಿ ಟ್ರ್ಯಾಪ್ ಮಾಡಿದ್ರು ಕೂಡ ಸರ್ಕಾರದಿಂದ ಕಠಿಣ ಕ್ರಮ, ಬರೀ ಕ್ರಮ ಅಲ್ಲ, ಕಠಿಣ ಕ್ರಮ ತಗೋತೀವಿ ಅಂತ ಸಿಎಂ ಹೇಳಿದ್ದಾರೆ ಅಂತ ಹೇಳಿ ರಾಯಚೂರಿನಲ್ಲಿ ಸಚಿವ ns boseraju ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತೆ ಯಾರು ಮಾಡ್ತಿದ್ದಾರೆ ಏನು ಅಂತ ಯಾರು ಹೇಳಿಲ್ಲ. ಈ ಕೇಸಲ್ಲಿ ಯಾರನ್ನೂ ಕೂಡ ಅನುಮಾನ ಮಾಡುವ ಅನುಮಾನ ಪಡುವ ಪ್ರಶ್ನೆಯೇ ಇಲ್ಲ. ಎಲ್ಲಾ ಪಕ್ಷಗಳಲ್ಲಿಯೂ ಹನಿ ಟ್ರ್ಯಾಪ್ ರೀತಿ ಆಗಿದೆ. ಸೊ ಹಾಗಾಗಿ ಯಾರೋ ಒಬ್ರ ಮೇಲೆ ಬೊಟ್ಟು ಮಾಡಿ ತೋರ್ಸೋಕ್ಕಾಗಲ್ಲ. ಬಟ್ ಯಾರೇ ಇದ್ರೂ ಕೂಡ ಅವರನ್ನ ಹೊರಗೆ ತರುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಸಚಿವರು ಹೇಳಿದ್ದಾರೆ. ನೋಡೋಣ, ಬರೀ ತನಿಖೆ ಆಗ್ಲಿ ಆಗ್ಲಿ ಆಗುತ್ತೆ ಅಂತ ಇದ್ದಾರೆ. ಯಾರೂ ಹೋಗಿ ಇಲ್ಲಿ ತನಕ ಕಂಪ್ಲೇಂಟ್ ಕೊಟ್ಟಿಲ್ಲ. ಸ್ವತಃ ರಾಜಣ್ಣನ ಪುತ್ರ ಹೋಗಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿದ್ದಾರೆ ಹೊರತು, ನೆನ್ನೆನೇ ಭೇಟಿಯಾಗಿದೆ. ಇಷ್ಟೊತ್ತಿಗೆ ಆಲ್ರೆಡಿ ಒಬ್ಬ ಡಿ ಜಿನ ಕಾಂಟ್ಯಾಕ್ಟ್ ಮಾಡಿ ಎಷ್ಟೊತ್ತು ಅಧಿಕಾರದಲ್ಲಿದ್ದಾರೆ ಇವರೆಲ್ಲ, ಕಾಂಟ್ಯಾಕ್ಟ್ ಮಾಡಿ ಒಂದು ತನಿಖೆ ಮಾಡೋಕೆ ಕೊಡೋಕೆ ಎಷ್ಟೊತ್ತು ಬೇಕಿತ್ತು. ಬಟ್ ಯಾರೂ ಮುಂದಾಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗಿನ್ನು. ಇದರ ನಡುವೆ ಕಠಿಣ ಕ್ರಮ ತಗೋತೀವಿ ಕಠಿಣ ಕ್ರಮ ತಗೋತೀವಿ ಅಂತ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಲೀಡರ್ಸ್ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಸಚಿವರು ಕೂಡ ಹೇಳಿದ್ದಾರೆ. ಈಗ ಯಾವಾಗ ಕಂಪ್ಲೇಂಟ್ ಕೊಡ್ತಾರೆ, ತನಿಖೆ ಯಾರು ನ್ಯಾಯಾಂಗ ವ್ಯವಸ್ಥೆ ಕೊಡ್ತಾರಾ ಅಥವಾ ಈ ಇದು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿಗೆ ಕೊಡ್ತಾರಾ, ಸಿ ಬಿ ಐನ ಕರೆಸ್ತಾರಾ ಅಥವಾ ಇಲ್ಲೇ ಎಸ್ ಐ ಟಿಗೆ ಏನಾದರೂ ವಹಿಸ್ತಾರಾ? ಹೀಗೆ ಹತ್ತು ಹಲವು ಪ್ರಶ್ನೆಗಳಿದೆ. ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಅಂತ ಬಿ ಜೆ ಪಿ ಬೊಬ್ಬೆ ಹೊಡ್ಕೋತಾ ಇದೆ. ಬಟ್ ಇವರು ಯಾವುದು ಕೊಡ್ತೀವಿ ಅಂತ ಹೇಳಿಲ್ಲ ಕಾಂಗ್ರೆಸ್ನವರು, ತನಿಖೆ ಮಾಡಿಸ್ತೀವಿ ತನಿಖೆ ಮಾಡಿಸ್ತೀವಿ ಅಂತ ಇದ್ದಾರೆ. ಯಾವಾಗಲೂ.
ನೋಡಿ, ಹನಿ ಟ್ರ್ಯಾಪ್ ವಿಚಾರ ಜನರಲ್ ಆಗಿ ಮಾತನಾಡ್ತಕ್ಕಂಥ ರಾಜಣ್ಣವರು ರಾಜಣ್ಣ ಈಗಲೂ ಮಾತಾಡ್ತಾರೆ, ಚಾನಲ್ಸ್ನಲ್ಲಿ ಬರ್ತಾ ಇದೆ. ಈ ರೀತಿ ಪ್ರಯತ್ನ ನಡೆದಿದೆ ಅಂತೇಳಿ ಯಾರೇ ಈ ಪಾರ್ಟಿಯವ್ರು ಮಾಡೋರು, ಆ ಪಾರ್ಟಿಯವ್ರು ಮಾಡಿ, ಇಂಥವ್ರು ಮಾಡೋರು, ಅಂಥವ್ರು ಮಾಡೋದು ಅಂತ ಎಲ್ಲಿ ಹೇಳಿಲ್ಲ ಅವರು. Congress, B J P, J D S ಎಲ್ಲರ ಮೇಲೆ ನಡೀತಾ ಇದೆ. ಇದು ನಡಿಬಾರ್ದು ಎಂಬುದೇ ಅವ್ರ ಉದ್ದೇಶ. ಅದಕ್ಕೆ ತಕ್ಷಣ ಗೃಹ ಸಚಿವರು ಸ್ಪಂದನೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಎರಡು ಹೌಸ್ನಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಸಹಿತ ಸ್ಪಷ್ಟವಾಗಿ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿರ್ತಕ್ಕಂಥ ಹೇಳಿಕೆ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರೇ ಮಾಡಲಿ ಆ ದೂರು ಬಂದಿರತಕ್ಕಂಥ ನಾವು ತಕ್ಷಣ ಅದರ ಬಗ್ಗೆ ಗಂಭೀರವಾಗಿ ಅದರ ಬಗ್ಗೆ ಪರಿಶೀಲನೆ ಮಾಡ್ತೀವಿ. ಏನಾದರೂ ಇದ್ದರೆ ಅವ್ರು ಯಾರೇ ಇರಲಿ, ಎಂಥವ್ರೇ ಇರಲಿ, ಅವ್ರ ಮೇಲೆ ಕಠಿಣ ಕ್ರಮ ತಗೊತೀವಿ. ಆ ರೀತಿಯಾದಂಥ ಘಟನೆ ನಡಿಬಾರ್ದು ಎಂಬುದಕ್ಕೆ ಸರ್ಕಾರ ಬದ್ಧವಾಗಿದೆ.